ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ನುಚ್ಚು ಹಾಕಿರುವಂಥ ಪುಂಡೆ ಪಲ್ಯ ನೋಡ್ರಿ. ಇದು ಪುಂಡೆ ಪಲ್ಯ ನೋಡ್ರಿ, ನಮ್ಮ ಕಡೆ ಸ್ಪೆಷಲ್ ರೀ ಪುಂಡೆ ಪಲ್ಯ ಮಾಡೋದು. ನುಚ್ಚು ಹಾಕಿರೋ ಪುಂಡೆ ಪಲ್ಯ ಮಾಡ್ತಾ ಇದ್ದೀನಿ. ಇದಕ್ಕೆ ಏನೇನು ಬೇಕಪ್ಪ ಅಂತಂದ್ರೆ ಪುಂಡೆ ಪಲ್ಯ ತೊಗೊಂಡಿದ್ರೆ ಒಂದು ಸೂಡು ಪುಂಡೆ ಪಲ್ಯ ಬಿಡಿಸಿಟ್ಕೊಂಡಿದ್ದೀನಿ, 2 ಗಡ್ಡೆ ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಎಲ್ಲ ಹಣ್ಣಾಗ್ಯಾವ್ರಿ. ಮೆಣ್ಸಿನ್ಕಾಯಿ ತೊಗೋಬೇಕು ನೋಡ್ರಿ, ಹಸಿ ಮೆಣ್ಸಿನ್ಕಾಯಿ. ನನ್ನ ಹತ್ರ ಇವು ಹಣ್ಣಾಗಿಬಿಟ್ಟವು, ನಡಿತೈತೆ ಪರವಾಗಿಲ್ಲ ಹಣ್ಣಾಗಿರುವಂಥ ಮೆಣ್ಸಿನ್ಕಾಯಿನೂ, ಆದರೂ ಒಣಗಿಲ್ಲ, ಆದರೆ ಹಸಿ ಅದಾವ ಇನ್ನೂ. ಇಷ್ಟು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಶೇಂಗಾ ತೊಗೊಂಡಿದ್ರಿ ಒಂದು ಮುಷ್ಟಿಯಷ್ಟು ಶೇಂಗಾ, 1 ಟೇಬಲ್ ಸ್ಪೂನ್ ಜೀರಿಗೆ, 1 3/4 ಕಪ್ಪು ರವೆ ತೊಗೊಂಡಿದ್ದೀನಿ ನೋಡಿರಿ, ಗೋಧಿ ರವೆ, 1 3/4 ಕಪ್ ಗೋಧಿ ರವೆ, ಆಮೇಲೆ ಒಣಗಿರುವಂಥ ಕರಿಬೇವು, ಆಮೇಲೆ ಕೊತ್ತಂಬರಿ. ನೀವು ಹಸಿದು ಹಾಕ್ಕೋಬೋದು, ನಮ್ಮ ಹತ್ರ ಹಸಿದು ಇವಾಗಿಲ್ಲ, ಹೀಗಾಗಿ ಕರಿಬೇವು ಕೊತ್ತಂಬರಿ ಸ್ವಲ್ಪ ಬಾಡಿದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ತೊಗೊಂಡಿದ್ದೀನಿ ನೋಡಿರಿ. ಹೇಗೆ ಮಾಡೋದಪ್ಪ ಅಂತೇಳಿ ತೋರಿಸ್ತೇನೆ ರೀ ನಿಮ್ಗೆ. ಇಷ್ಟೆಲ್ಲ ಬೇಕು ನೋಡಿರಿ ನುಚ್ಚು ಹಾಕಿ ಮಾಡಿರುವಂಥ ಪುಂಡಿ ಪಲ್ಯ. ಭಾಳ ಸೂಪರಾಗಿರುತ್ತೆ ರೀ. ಬೇಳೆ ಹಾಕಿ ಮಾಡೋದಕ್ಕಿಂತ ಇದು ಭಾಳ ಟೇಸ್ಟ್ ಇರುತ್ತೆ ನೋಡಿರಿ, ಸೂಪರ್, ಬಾಯಿಗೆ ರುಚಿ ಬರುತ್ತೆ. ಹುಷಾರಿಲ್ಲದೆ ಇರುವಾಗ ಹಿಂಗೆಲ್ಲ ಮಾಡ್ಕೊಂಡು ತಿನ್ಬೇಕು ರೀ, ಸೂಪರ್ ಟೇಸ್ಟ್ ಇರುತ್ತೆ, ಬಾಯಿಗೆ ರುಚಿನೂ ಬರುತ್ತೆ. 2 ದಿನ ನನಗೂ ಜ್ವರ ಬಂದುಬಿಟ್ಟಿದ್ದವು ರೀ, ಹೀಗಾಗಿ ಒಟ್ಟು ಬಾಯಿಗೆ ಏನು ರುಚಿನೇ ಅನ್ನಿಸ್ತಾ ಇಲ್ಲ, ಏನು ತಿಂದ್ರೂ ಒಟ್ಟು ಬಾಯಿ ಯಾಕೆ ತಿನ್ಬೇಕಪ್ಪ ಅಂತ ಅನ್ನೋ ಥರ ಐತಿ. ಹೀಗಾಗಿ ಇದನ್ನು ಮಾಡಿದ್ರೆ ಸ್ವಲ್ಪ ಬಾಯಿಗೆ ರುಚಿ ಬರುತ್ತೆ ಅಂತೇಳಿ ಹುಳಿ ಹುಳಿ ಖಾರ ಖಾರ ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿರಿ. ನೀವು ಒಂದು ಸರಿ ಮಾಡಿರಿ, ಮಾಡ್ಕೊಂಡು ತಿನ್ನಿರಿ, ಭಾಳ ಚಂದ ಇರುತ್ತೆ ರೀ. ಹಾಗೆಯೇ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿರಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಈಗ ನೋಡಿ ಸ್ನೇಹಿತರೆ, ಇವಾಗ ನೀರು ಇಟ್ಟಿದ್ದೀನಿ. ಈ ಥರ ಗುಂಡಿ ತೊಗೋಬೇಕು. ಈ ಥರ ಗುಂಡಿ ತೊಗೊಂಡ್ರೇ ಮುಗಿಸೋದಕ್ಕೆ ಚೆಂದ ಆಗುತ್ತೆ. ಇದರಲ್ಲಿ ಇಷ್ಟು ಅರ್ಧ ನೀರು ಇಟ್ಟಿದ್ದೀನಿ. ನೀರು ಕುದಿ ಬರಬೇಕು. ನೀರು ಕುದಿ ಬಂದಮೇಲೆ ಈ ಪುಂಡಿ ಪಲ್ಯನ ಇಟ್ಟು ಕುದಿಸ್ಕೋಬೇಕು ನೋಡಿರಿ. ಕುದಿಸ್ಕೊಂಬಿಟ್ಟು ಬಸ್ತು ಆಮೇಲೆ ಮುಗುಚಿ ಮಾಡಬೇಕಾಗತ್ತೆ. ಇವು ನೀರು ಕುದೀಲಿ ಮೊದಲ, ಇವು ನೀರು ಕುದೀಲಿ. ಈಗ ನೋಡಿ ಸ್ನೇಹಿತರೆ, ನೀರು ಕುದೀತಾ ಇದೆ. ಅದಕ್ಕೇನಾದ ಪುಂಡೆ ಪಲ್ಯ ಇಡ್ತೀನಿ ನೋಡಿರಿ. ಕುದಿಸ್ಕೋಬೇಕು ಸಣ್ಣಗೆ ಚಂದ ಸ್ಮ್ಯಾಶ್ ಮಾಡ್ಕೊಳಕ್ಕೆ ಬರೋ ಥರ ಕುದಿಸ್ಕೋಬೇಕು ನೋಡಿರಿ. ಕುದಿತೈತ್ರಿ, ಇದೇನು ಜಲ್ದಿನೇ ಕುದ್ಬಿಡ್ತೈತಿ. ಇದನ್ನು ಸ್ವಲ್ಪ ಮುಚ್ಚಿಬಿಡ್ತೀನಿ, ಒಂದು ಕುದೀಲಿ. ಇವಾಗ ನೋಡಿ ಸ್ನೇಹಿತರೆ, ಕುದ್ದಿದೆ. ಇಲ್ಲಿ ನೋಡಿ ಮೆತ್ತಗೆ ಕುದ್ಬಿಟ್ಟಿದೆ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊತೀನಿ.
ಇದು ಆರಬೇಕು. ಆರಿದ್ಮೇಲೆ ಇದನ್ನೆಲ್ಲ ನೀರು ಬಸಿತೀನಿ ರೀ ನಾನು. ಬಸ್ತ್ರ ಅಷ್ಟೊಂದು ಹುಳಿ ಉಳ್ಕೊಳ್ಳಲ್ಲ, ಇಲ್ಲ ತುಂಬ ಹುಳಿ ಆಗಿಬಿಡುತ್ತೆ ರೀ ಇದು. ಇದು ಸ್ವಲ್ಪ ಆರಲಿ, ನೀರು ಬಸ್ಕೊಂಡು ಇದು ಆರಿಸ್ಬಿಡ್ತೀನಿ. ಆರಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಈಗ ನೋಡಿ ಸ್ನೇಹಿತರೆ, ಇವಾಗ ಪುಂಡಿ ಪಲ್ಯ ಎಲ್ಲ ಬಸ್ಕೊಂಡಿದ್ದೀನಿ. ಇದು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿರಿ, ಇದೆಲ್ಲ ಹುಳಿ. ಅದು ಇದೇನೈತಲ್ಲ ಪುಂಡಿ ಪಲ್ಯ ಕುದಿಸಿರುವಂಥ ನೀರು, ಅದು ಭಾಳ ಹುಳಿ ಬಿಟ್ಟಿರ್ತೈತೆ ರೀ. ಅದು ಇಟ್ಟರೆ ಪುಂಡಿ ಪಲ್ಯ ಜಾಸ್ತಿ ಹುಳಿ ಆಗುತ್ತೆ. ಆಮೇಲೆ ಪಿತ್ತನೂ ಆಗ್ಬೋದು ಅದು ಅತಿಯಾದ ಹುಳಿ ತಿನ್ನೋದ್ರಿಂದ. ಅದಕ್ಕೆ ಅದೆಲ್ಲ ನೀರು ಬಸ್ಬಿಟ್ಟಿನಿ. ಇವಾಗ ಇದು ಐತಲ್ಲ, ಇದು ಎಲ್ಲ ಕುದ್ದೈತೆ ನೋಡಿರಿ. ಇಲ್ಲಿ ನೋಡಿರಿ, ಹಿಂಗೆಲ್ಲ ಈ ಥರ ಕೈಲೇ ಸ್ಮ್ಯಾಶ್ ಮಾಡಿದ್ರೆ ಆಗುತ್ತೆ. ಈ ಥರ ಹಣ್ಣಾಗಿ ಕುದ್ದೈತಿ. ಇದನ್ನ ಏನು ಮಾಡ್ತೀನಪ್ಪ ಅಂತಂದ್ರೆ ಮತ್ತೆ ಇಲ್ಲಿ ನೀರು ಇಟ್ಕೊಂಡೇನಿ ರೀ. ಮತ್ತೆ ಒಂದೆರಡು ಕಪ್ನಷ್ಟು ನೀರು ಇಟ್ಕೊಂಡ್ಬಿಟ್ಟಿನಿ. ಅವು ನೀರು ಕುದಿ ಬಂದಮೇಲೆ ಮತ್ತೆ ಇದನ್ನು ಹಾಕ್ತೀನಿ ರೀ. ಇದನ್ನು ಹಾಕಿಬಿಟ್ಟು ಮುಗುಚ್ಕೊತೀನಿ ರೀ, ಸಣ್ಣ ನುಣ್ಣಗೆ ಮುಗುಚ್ಕೊತೀನಿ. ಮುಗುಚ್ಕೊಂಡ್ಬಿಟ್ಟು ಇಲ್ಲಿ ಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿರಿ. ಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಂಥ ಮೆಣ್ಸಿನ್ಕಾಯಿ, ಅರಿಶಿನ ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಈ ರವೆ ಹಾಕ್ಕೋಬೇಕು ರೀ. ಮೆಣ್ಸಿನ್ಕಾಯಿ ಇದು ಜಜ್ಜಿ ಇಟ್ಕೊಳ್ಳೋದು ಆಮೇಲೆ ಹಾಕ್ಕೋಬೇಕು. ಅದೆಲ್ಲ ಮುಗುಚ್ಕೊಂಡ್ಮೇಲೆ ರವೆ ಹಾಕ್ಕೊತೀನಿ ರೀ. ರವೆ ಹಾಕ್ಕೊಂಡು ಸಿಗ್ತೀನಿ ರೀ. ಮತ್ತು ನಿಮ್ಗೆ ಹೆಂಗೆ ಮಾಡೋದಂತ ಹೇಳ್ತೀನಿ ತಡ್ರಿ, ಕನ್ಫ್ಯೂಷನ್ ಬೇಡ. ನೋಡಿ ಸ್ನೇಹಿತರೆ, ಇವಾಗ ನೀರು ಕುದೀತಾ ಅದಾವೆ ನೋಡಿರಿ. ಇವಾಗ ಪುಂಡಿ ಪಲ್ಯ ಏನು ನೀರು ಬಸ್ದು ಇಟ್ಕೊಂಡಿದ್ನಲ್ಲ ರೀ, ಆ ಪುಂಡಿ ಪಲ್ಯ ಹಾಕಕತ್ತೀನಿ. ಹಾಕ್ಕೊಂಡು ಆಯ್ತು, ಒಂದು ಸ್ವಲ್ಪ ಒಂದು ಇದಕ್ಕೂ ಸ್ವಲ್ಪ ಕುದಿಸ್ಕೊಂಬಿಟ್ಟು ರವೆ ಹಾಕಿ ಮಾಡುವಂಥದ್ದು ನೋಡಿರಿ. ನೋಡಿ ಸ್ನೇಹಿತರೆ, ಇವಾಗ ಪುಂಡಿ ಪಲ್ಯ ಕುದೀತಾ ಇದೆಯಲ್ಲ, ಇದಕ್ಕೆ ರವೆ ಹಾಕ್ಕೊತೀನಿ ನೋಡಿರಿ. ಗೋಧಿ ನುಚ್ಚು ನೋಡಿರಿ, ಗೋಧಿ ನುಚ್ಚು ಹಾಕ್ಕೊತೀನಿ. ಇದು ಸ್ವಲ್ಪ ಕುದಿಲ್ರಿ. ಇವಾಗಲೇ ನೋಡ್ರಿ ಘಮ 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 ಅಂತ ಸ್ಮೆಲ್ ಬರ್ತಾ ಇದೆ. ಹಾಗೆ ಶೇಂಗಾ ಕಾಳು ಹಾಕ್ಕೊಂತೀನಿ ನೋಡ್ರಿ. ಇಷ್ಟು ಅವಡ ಸವಡ ಜಜ್ಜಿ ಇಟ್ಕೊಂಡಿದ್ದೀನಿ ರೀ. ಅವಡ ಸವಡ ಅಂತಂದ್ರೆ ಒಂದು ಶೇಂಗಾದ ಕಾಳಿನೊಳಗೆ ಎರಡು ಪಳಕ ಹಾಕಾವಲ್ಲ, ಆ ಥರ ಮುಚ್ಚಿಬಿಡ್ತೀನಿ ರೀ. ಇವಾಗ ನೋಡಿ ಸ್ನೇಹಿತರೆ, ರವೆ ಹಾಕಿದ್ದೀವಲ್ಲ, ಕುದೀತಾ ಇದೆ. ಅದಕ್ಕೆ ಅರಿಶಿನ ಹಾಕ್ತೀನಿ ನೋಡಿ.
ಅದಕ್ಕೆ ಇಲ್ಲಿ ನೋಡ್ರಿ, ಮೆಣ್ಸಿನ್ಕಾಯಿ ಜಜ್ಜಿಟ್ಕೊಂಡಿದ್ನಲ್ಲ, ಮೆಣ್ಸಿನ್ಕಾಯಿ, ಆಮೇಲೆ ಜೀರಿಗೆ, ಉಪ್ಪು ಇಷ್ಟು ಜಜ್ಜಿಟ್ಕೊಂಡಿದ್ನಲ್ಲ, ಇವಾಗ ಸ್ವಲ್ಪ ಅದು ಕುದಿಲ್ರಿ. ನೋಡಿ, ಇದೆಲ್ಲ ಕುದ್ದಿದೆ. ಇದಕ್ಕೆ ಸಾರಿ, ನಾನು ನಿಮಗೆ ಫಸ್ಟ್ ಏನೆಲ್ಲ ಇದಕ್ಕೆ ತೊಗೋಬೇಕು ಅಂತ ಅನ್ನೋದ್ರಲ್ಲಿ ಸ್ವಲ್ಪ ಬೆಲ್ಲ ತೊಳೆದು ಮರ್ತಿದ್ದೆ. ಸ್ವಲ್ಪ ಬೆಲ್ಲ ಹಾಕ್ಬೇಕು ನೋಡ್ರಿ, ಅಂದ್ರೆ ಅದಕ್ಕೆ ಟೇಸ್ಟ್ ಬರುತ್ತೆ ರೀ. ಸ್ವಲ್ಪ ಬೆಲ್ಲ ಹಾಕಬೇಕು. ಹುಳಿ ಇರುತ್ತಲ್ರಿ ಪುಂಡಿ ಪಲ್ಯ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದರೆ ಅಷ್ಟು ಹುಳಿ ಅನ್ಸೋದಿಲ್ಲ, ಟೇಸ್ಟು ಚಂದ ಇರುತ್ತೆ ರೀ. ಇದು ಲಾಸ್ಟ್ ಪ್ರೊಸೀಜರ್ ನೋಡ್ರಿ, ಎಲ್ಲ ರೆಡಿ ಆಗೈತಿ. ಇವಾಗ ಬೆಳ್ಳುಳ್ಳಿ 2 ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನೆಲ್ಲ, ಉಪ್ಪು ನಾವು ಮೆಣ್ಸಿನ್ಕಾಯಿ ಜಜ್ಜಿದ್ವಲ್ರಿ, ಅದರಲ್ಲೇ ಉಪ್ಪು ಜೀರಿಗೆ ಎರಡೂ ಮಿಕ್ಸ್ ಮಾಡಿಕೊಂಡು ಮೆಣ್ಸಿನ್ಕಾಯಿ ಜಜ್ಜಿಟ್ಕೊಂಡಿದ್ದೆ. ಉಪ್ಪು ಹಾಕೋದೇನಿದೆ ಇಲ್ಲ, ಟೇಸ್ಟ್ ನೋಡ್ಕೊಂಡು ಆಮೇಲೆ ಹಾಕಕ್ಕೆ ಬರುತ್ತೆ ನಾವು ಮುಗುಚ್ಕೋಬೇಕಾದ್ರೆ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಂಡಿದ್ನಲ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡಿರಿ. 1 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಇದನ್ನು ಮುಚ್ಚಿಬಿಡ್ಬೇಕ್ರಿ. ಸ್ವಲ್ಪ ಉಮ್ಮುಗೊಯ್ಬೇಕಿದು. ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ಉಮ್ಮುಗೊಯ್ಬೇಕು. ಈಗ ನೋಡಿ ಸ್ನೇಹಿತರೆ, ಪಲ್ಯ ರೆಡಿ ಆಯಿತು. ಇವಾಗ ಇದನ್ನು ಮುಗುಚ್ಕೋಬೇಕ್ರಿ. ಮುಗುಚ್ಕೊಳ್ಳೋದು ಹೆಂಗಪ್ಪ ಅಂತಂದ್ರೆ ಹಿಂಗೆ ನೋಡಿರಿ, ಸಣ್ಣಗೆ ಮುಗುಚ್ಕೋಬೇಕು ಇದನ್ನು ಈ ಥರ. ಈ ಥರ ಕಾಲಲ್ಲಿ ಹಿಡಿಬೇಕು ನೋಡ್ರಿ. ಈ ಥರ ನಾವು ಮುಗಿಸೋದು, ಈ ಥರ ಕಾಲಲ್ಲಿ ಹಿಡಿದ್ಬಿಟ್ಟು ಹೀಗೆ ಈ ಥರ ಮುಗಿಸ್ಕೊಳ್ಳೋದು ನೋಡ್ರಿ. ಈ ಥರ ಮುಗಿಸ್ಕೊಂಬಿಟ್ಟು ಸಿಗ್ತೀನಿ. ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ನುಚ್ಚು ಪುಂಡಿ ಪಲ್ಯ, ಉಳ್ಳಾಗಡ್ಡಿ ಖಾರ. ಇವಾಗ ಬ್ಯಾಸ್ಗೆ ದಿನ ಅಲ್ರಿ, ನಾವು ಜಾಸ್ತಿ ಉಳ್ಳಾಗಡ್ಡಿ ಉಪಯೋಗಿಸಿದ ಖಾರನೇ ಕೊಟ್ಟೋದು. ಬೇಸಿಗೆ ದಿನಕ್ಕೆ ತಂಪು ಉಳ್ಳಾಗಡ್ಡಿ ಖಾರ, ನುಚ್ಚು ಹಾಕಿದ್ರು ಪುಂಡಿ ಪಲ್ಯ, ರೊಟ್ಟಿ ಜೊತೆಗೆ ಹಸಿ ಉಳ್ಳಾಗಡ್ಡಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಕುಶ್ಬಿ ಎಣ್ಣೆ ರೀ ಇದು, ತುಪ್ಪ ಉಣ್ಣಂಗ್ರಿ ಇದು ಕುಶ್ಬಿ ಎಣ್ಣೆ. ಬರ್ರಿ ಊಟ ಮಾಡೋಣಂತ. ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಎಣ್ಣೆ ಎಲ್ಲ ಕಡೆ ಬರಂಗೆ. ಇದಕ್ಕೆ ಎಣ್ಣೆ ಕಾಂಬಿನೇಷನ್ ರೀ, ತುಪ್ಪ ಕಾಂಬಿನೇಷನ್ ಅಲ್ಲ. ಪುಂಡಿ ಪಲ್ಯ ಜೊತೆಗೆ ಎಣ್ಣೆ. ಆಮೇಲೆ ಇದಕ್ಕೂ ಮಿಕ್ಸ್ ಮಾಡ್ಕೊಂಡು ಬರ್ರಿ. ತುಪ್ಪ ಉಣ್ಣಂಗ್ರಿ ಇದು ಕುಶ್ಬಿ ಎಣ್ಣೆ, ಗಾಣದ ಎಣ್ಣೆ ತಂದ್ರೆ ನಮ್ಮ ಮನೆಯವರು. ಸಿಗುತ್ತೆ ನಮ್ಮ ಹತ್ರ ಕುಶ್ಬಿ ಎಣ್ಣೆ ಸಿಗುತ್ತೆ.
ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂಥೇಳಿ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಬರ್ರಿ ಊಟ ಮಾಡೋಣಂತ. ಎಲ್ಲರೂ ಬರ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ, ಉಳ್ಳಾಗಡ್ಡಿ ಖಾರ, ಬಿಳಿ ಜೋಳ ರೊಟ್ಟಿ, ಸೈಡಿಗೆ ಉಳ್ಳಾಗಡ್ಡಿ. Thank you. ಸಿಗೋಣ್ರಿ ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ.